ಸರ್ ನಮಸ್ಕಾರ ನಮಸ್ತೆ ನಿಮ್ ಪರಿಚಯ ಮಾಡ್ಕೊಡಿ ಸರ್ ಸರ್ ನಮ್ದು ರಮೇಶ್ ಗ್ರಾಮ ರಮೇಶ್ ಅಂತ ಹೇಳಿ ಕೆರೇಶ್ವರ ಗುಂಡನಹಳ್ಳಿ ನಮ್ದು ಬಂದು ಉಳಿಯಾರು ಹೋಬಳಿ ಚಿಕ್ಕನಾಂಗ್ಲಿ ತಾಲೂಕು ತುಮಕೂರು ಜಿಲ್ಲೆ ನಾವು ಈಗ ಐದು ವರ್ಷ ಆಯ್ತು ನಾವು ಕೋಳಿ ಶೆಡ್ಡು ನಾಟಿ ಕೋಳಿ ಫಾರಮ್ ಮಾಡ್ಬೇಕು ಅಂತೇಳಿ ಮಾಡಿ ಐದು ವರ್ಷ ಆಯ್ತು ಐದು ವರ್ಷದಲ್ಲಿ ಮೂರು ವರ್ಷ ಕಂಟಿನ್ಯೂ ಆಗಿ ಮೈಸೂರು ನಾಟಿನೇ ಸಹಕಂಬಂದು ಅಂದ್ರೆ ಮಟನ್ ಮಟ್ಟಿಗೆ ಅಂತ ಮಾಡಲಿಲ್ಲ ಮಟನ್ಗೋಸ್ಕರನೇ ಮೂರು ವರ್ಷ ಮೈಸೂರು ನಾಟಿನೇ ಸಹಕೆಂಬಂದು ಮೂರು ವರ್ಷ ಮುಗಿದ ಮೇಲೆ ಈಗ ನಾವೇ ಮಾಡಿವು ನಮ್ಗೆ ಹಿಂಗೆ ಅಕ್ಷಯ ಕಲ್ಪ್ತವ್ರ ಯಾರೋ ಬಂದ್ರು ನಮ್ಮ ಮೊಟ್ಟೆ ಬೇಕು ನಮಗೆ ನಾವು ಮೊಟ್ಟೆ ನಾವು ಕೊಂಡ್ತೀವಿ ಅಂತ ಹೇಳಿದ್ವಿ ಆಮೇಲೆ ಆಯಿತು ಅಂತೇಳಿ ನಾವೇನು ಮಾಡಿ ಅವಾಲಿಂದ ಮೊಟ್ಟೆನೇ ಕೋಳಿ ಕಂಟಿನ್ಯೂ ಮಾಡಿದ್ದೀವಿ ಈಗ ಕಾವೇರಿ ಕೋಳಿ ಅಂತೇಳಿ ಇವಾಗ ಆಲ್ರೆಡಿ ಒಂದು ಸಾವಿರದ ಇನ್ನೂರು ಕಾವೇರಿ ಮರಿಯನ್ನು ಬಿಟ್ಕೊಂಡು ನಾವು ಐದು ತಿಂಗಳ ಕೋಳಿ ಐನೂರು ಇದೆ ಒಂದು ತಿಂಗಳದು ಮರಿ ಏಳ್ನೂರಿದೆ ಮೈಸೂರು ನಾಟಿ ಒಂದು ಏಳ್ನೂರಿದೆ ಒಟ್ಟು ಹೆಚ್ಚು ಕಮ್ಮಿ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ಕೋಳಿ ಇದೆ ಒಟ್ಟು ಮರಿ ದೊಡ್ಡದು ಸಣ್ಣದು ಎಲ್ಲ ಸೇರಿ ಈಗ ಇಷ್ಟಿದೆ ಈಗ ಸದ್ಯಕ್ಕೆ ಐದು ತಿಂಗಳಾಗಿದೆ ಕಾವೇರಿ ಕೋಳಿ ಬಂದು ಈಗ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ ಈ ಮೈಸೂರು ಇದು ಹೇಳಿದ್ರಲ್ಲ ಅದಕ್ಕೂ ಆಮೇಲೆ ಈ ಕಾವೇರಿ ತಳಿಗೆ ಮೈಸೂರು ನಾಟಿದ್ರಲ್ಲಿ ಆದಾಯ ಅಂದ್ರೆ ನಾಲ್ಕ್ ತಿಂಗಳಿಗೆ ಒಂದ್ಸತಿ ಒಂದ್ ಸಾವಿರ ಕೋಳಿ ಸಾಕಿದ್ರೆ ಖರ್ಚು ಒಂದು ಎರಡು ಲಕ್ಷ ಬಂದಿರೋದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ನಾಲ್ಕು ತಿಂಗಳಿಗೆ ಆದಾಯ ಸಿಗ್ತದೆ ನಾಲ್ಕು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಆದಾಯ ತಳಿ ಕಾವೇರಿದು ಈಗ ಐದು ತಿಂಗಳಾಗಿದೆ ನಮ್ಮ ಇನ್ನು ಆದ್ರೆ ಹೆಂಗೊಂದು ಅವರು ಈಗ ಕಂಪ್ನಿಯರು ನಮ್ಗೆ ಹತ್ತು ರೂಪಾಯಿನಾಗ ಇಲ್ಲೇ ಬರುತ್ತೆ ಬರ್ತಾ ಹತ್ತು ದಿನಕ್ಕೆ ಒಂದ್ಸರಿ ಇಡುತ್ತೆ ಇದು ನಮಗೆ ಐದುವರೆ ತಿಂಗಳಿ ಮೊಟ್ಟೆ ಬರುತ್ತೆ ಅಂತ ಹೇಳಿ ಮರಿ ಕೊಟ್ಟಿದ್ದಾರೆ ಕಂಪ್ನಿಯಲ್ಲಿ ಆರ್ಡರ್ ಮಾಡಿ ತರ್ಸೊಂಡಿದ್ರೆ ಐದು ಐದುವರೆ ಅಂತ ಹೇಳಿ ಈಗ ಐದು ತಿಂಗಳ ಐದ್ ತಿಂಗಳು ಆಯ್ತು ಆಗ್ತಾ ಇತ್ತು ಅಲ್ಲೊಂದಿಲ್ಲ ಅಂದ್ರೆ ಡೈಲಿ ಕೊಡುತ್ತಾ ಡೈಲಿ ಅಂತಂದ್ರೆ ವರ್ಷದಲ್ಲಿ ಒಂದು ಇನ್ನೂರೈವತ್ತು ದಿವಸ ಮೊಟ್ಟೆ ಕೊಡ್ತೇನೆ ಅಂತ ಹೇಳಿದ್ದಾರೆ ಮುನ್ನೂರ ಐವತ್ತು ದಿವಸದಲ್ಲಿ ಇನ್ನೂರ ಐವತ್ತು ದಿವಸದಲ್ಲಿ ಹೇಳಿದ್ದಾರೆ ಮೂರು ಸಾವಿರ ಗ್ಯಾಪ್ ಬೇಕಲ್ಲ ಮೈಸೂರು ನಾಟಿಗೋ ಅಥವಾ ಇದಕ್ಕೆ ಕಾವೇರಿ ತಳಿಗೂ ಏನು ವ್ಯತ್ಯಾಸ ವ್ಯತ್ಯಾಸ ಅಂತಂದ್ರೆ ನಮಗೀಗ ಮೈಸೂರು ನಾಟಿ ಅಂತಂದ್ರೆ ನಾವು ಈಗ ಮಟನ್ ಇದಕ್ಕೆ ಅಂತ ಸಾಕ್ತಾ ಇದ್ವಿ ಬರೀ ಮೀಟ್ ಪರ್ಪಸ್ ಅದ ಅಷ್ಟೇ ಅಂದ್ರೆ ನಾವು ಮೊಟ್ಟೆ ಅಂತ ಮಾಡಲ್ಲ ಅದ ಅದು ಮೊಟ್ಟೆ ಇಡುತ್ತೆ ಅದು ಇಡುತ್ತೆ ಅದು ಇಡುತ್ತೆ ಅಂದ್ರೆ ಕಡಿಮೆ ಅದು ಓಕೆ ಕಡಿಮೆ ಅಂದ್ರೆ ಹತ್ತು ದಿವಸ ಇಕ್ಬೋದು ಹನ್ನೆರಡು ಸಿಕ್ಬೋದು ವರ್ಷದಲ್ಲಿ ಒಂದ್ ನೂರೈವತ್ತರಿಂದ ನೂರ ಎಂಬತ್ಸ ಒಂದ್ ನೂರೈವತ್ತು ಅಷ್ಟು ಇನ್ನೂರ ಐವತ್ತು ದಿವಸ ಅಂತ ಹೇಳಿದ್ರೆ ನಮಗೂ ಇನ್ನು ಅದೇನು ಯಾಕೆ ಕೋಳಿ ಸಾಕಾಣಿಕೆ ಬಗ್ಗೆ ಜಾಸ್ತಿ ಏನಕ್ಕೆ ಅಂತಂದ್ರೆ ಈಗ ನಮ್ಮ ಪ್ರಾಪರ್ಟಿ ಏನು ಬೇರೆ ಏನು ಇಲ್ಲ ನಾವೀಗ ಗ್ರಾಮ ಪಂಚಾಯತಿಗೆ ಸದಸ್ಯರಾಯ್ತು ಐದು ವರ್ಷ ಆಯ್ತು ಐದು ವರ್ಷ ಆದ್ಮೇಲೆ ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡಿದೆ ಯೋಚನೆ ಮಾಡಿದಾಗ ಏನಾಯ್ತು ನಮ್ದಾದಂತದ್ದು ನಮ್ಮ ತಾತಾರ ಮಾಡಿ ಜಮೀನು ಇತ್ತಿಲ್ಲ ಒಂಚೂರು ಸುಮಾರಾಗೆ ಒಂದು ಐದನೂರ ನಾಟಿ ಕೋಳಿ ಸಾಕಣ ನೋಡೋಣ ಆಗ್ಬಹುದೇನ ಅಂತ ಮಾಡಿವು ಐನೂರು ಸಾಕದ್ ಬೇಡ ಒಂದ್ ಸಾವಿರ ಸಾಕ್ತ ಸಾವಿರ ಸಾಕು ಒಂದ್ ತಿಂಗಳು ಮೇಂಟೇನ್ ಆಯ್ತು ಒಂದ್ ಐವತ್ತು ಸಾವಿರ ಲಾಭ ಸಿಕ್ತು ಅದನ್ನೇ ಕಂಟಿನ್ಯೂ ಮಾಡುದು ಕಂಟಿನ್ಯೂ ಮಾಡ್ದಿಂದ ಏನಾಯ್ತು ಸುಮ್ನೆ ಕೋಳಿ ಚಡ್ಡಿ ಕಾಯ್ಬೇಕಲ್ಲ ಇಲ್ಲಿ ರೋಡ್ ಸೈಡ್ ಜಮೀನ್ ಇದೆ ಸುಮ್ನೆ ಅಂತ ಒಂದು ಸಿಂಪಲ್ ಆಗಿ ಒಂದ್ ಚಿಲ್ಲರಿ ವ್ಯಾಪಾರದ ಅಂಗಡಿ ಮಾಡ್ಕೊಂಡೆ ಚಿಲ್ಲರೆ ಅಂಗಡಿ ವ್ಯಾಪಾರದಲ್ಲಿ ನಮ್ದು ತಿಂಗಳು ಮೇಂಟೆನೆನ್ಸ್ ಆಗುತ್ತೆ ನಮ್ಗೆ ಇದ್ರಲ್ಲಿ ಬಂದಂತ ಆದ್ರೆ ಪೂರ್ತಿ ನಮಗೆ ಉಳಿತ ಎಷ್ಟು ಜಾಗದಲ್ಲಿ ಸಾಕಿದ್ರೆ ಅದು ಈಗ ಸ್ವಂತ ಬಂದು ಜಾಗ ನಮ್ದು ಎಂಟು ಕುಂಟೆ ಅದು ಎಂಟು ಕುಂಟೆ ಒಟ್ಟು ಹದಿನಾರು ಕುಂಟೆ ಜಾಗ ಇದೆ ಹದಿನಾರು ಹದಿನಾರು ಕುಂಟೆ ಅಂದ್ರೆ ರೋಡ್ ಸೈಡು ರೋಡ್ ಮಾರ್ಜನ್ ಇರೋದ್ರಿಂದ ನಮ್ಗೊಂದು ನಾಲ್ಕು ಕುಂಟೆಸ್ ಎಕ್ಸ್ಪೈರ್ಡ್ ಇದೆ ಇಪ್ಪತ್ತು ಗುಂಟೆ ಅಲೆವೆಲ್ ಓಕೆ ಅಂದ್ರೆ ಈಗ ಇಷ್ಟು ಇಪ್ಪತ್ತು ಗುಂಟೆಯಲ್ಲಿ ಎಷ್ಟು ಕೋಳಿಗಳು ಇದಾವಣ ಟೋಟಲ್ ಇಪ್ಪತ್ತು ಗುಂಟೆಯಲ್ಲಿ ನಾನು ಒಂದು ಸಾ ಅಂದ್ರೆ ನಾನು ಅಂತ ಅಂತ ತರಿಸ್ತೀನಿ ಅಂದ್ರೆ ಈಗ ಒಂದ್ ಸಾವಿರ ಬ್ರೂಡಿಂಗ್ ಮುಗಿದ ತಕ್ಷಣ ಎರಡು ತಿಂಗಳು ಕೋಳಿ ಆದ ತಕ್ಷಣ ಇನ್ನೊಂದು ಸಾವಿರ ಬಿಡ್ತೀನಿ ಒಂದ್ ಸಾವಿರ ಕೋಳಿ ಇನ್ನೇನು ಮಾರ್ಕೆಟಿಂಗ್ ಆತ ಇನ್ನೊಂದು ಸಾವಿರ ರೆಡಿ ಹಾಕಿ ಬಿಡಂಗ್ ಎರಡು ಸಾವಿರ ಮೇಂಟೈನ್ ಮಾಡ್ತೀನಿ ಎರಡು ಸಾವಿರ ಮೇಂಟೈನ್ ಮಾಡ್ತೀನಿ ಅಂದ್ರೆ ಒಂದ್ ಸಾವಿರ ಡಿಸ್ಪ್ಯಾಚ್ ಆದ ತಕ್ಷಣ ಇನ್ನೊಂದ್ ಸಾವಿರ ಇರಬೇಕು ಒಟ್ಟಿನಲ್ಲಿ ಹಿಂದೆ ಹಿಂದೆ ಇರುತ್ತೆ ಒಟ್ಟಿನಲ್ಲಿ ಖಾಲಿ ಅಂತ ಯಾವತ್ತೂ ಮಾಡಿಲ್ಲ ಇವಕ್ಕೆ ಫೀಡ್ ಎಲ್ಲ ಏನ್ ಕೊಡ್ತೀವಿ ಫೀಡ್ ನಾನು ನ್ಯಾಚುರಲ್ ಫೀಡ್ ಹಾಕೋಣ ಟ್ರೈ ಮಾಡಿದೆ ನ್ಯಾಚುರಲ್ ಫೀಡ್ ನಡೀಲಿಲ್ಲ ಅಂದ್ರೆ ವರ್ಷ ಆದ್ರೂ ಕೋಳಿ ಗೌತ್ ಬರಲ್ಲ ನ್ಯಾಚುರಲ್ ಫೀಡ್ ಫೀಡ್ ಬರಲ್ಲ ನ್ಯಾಚುರಲ್ ಫೀಡ್ ಅಂದ್ರೆ ಏನೇನು ರಾಗಿ ಜೋಳ ಮುಸ್ಕಿನ ಜೋಳ ಇಂಥವೆಲ್ಲ ನೋಡ್ದೆ ಒಂದ್ಸತಿ ನಾನೇ ಸ್ವಂತ ಮಿಲ್ ತಗೊಂಬಂದು ನೋಡೋಣ ಅಂತ ಹೇಳಿ ಟ್ರೈ ಮಾಡಿದೆ ಮಿಲ್ಲು ಇದೆ ಸದ್ಯಕ್ಕೆ ಟ್ರೈ ಮಾಡಿದ್ರೆ ಕ್ಯಾಸ್ ಆಗಲಿಲ್ಲ ಅಂದ್ರೆ ಅದರಲ್ಲಿ ಕಚ್ಚಾ ಐಟಮ್ಸ್ ಹಾಕೋಕೆ ನಮಗೆ ಅಡ್ಜಸ್ಟ್ಮೆಂಟ್ ಬರಲಿಲ್ಲ ಅದು ಯಾವ್ಯಾವ ಕ್ವಾಲಿಟಿ ಹಾಕೋಕೆ ಅಂತೂ ಗೊತ್ತಾಗಲಿಲ್ಲ ಸದ್ಯಕ್ಕೆ ಹಾಕಿ ನೋಡಿದೆ ನಡೀಲಿಲ್ಲ ಅದಕ್ಕೆ ಯಾವ ಮಾಡೋದು ನಿಲ್ಲಿಸ್ಬಿಟ್ಟು ನಮ್ಮದಂತೆ ಕಂಪ್ನಿಯಲ್ಲಿ ಬೋಸ ಸಿಗುತ್ತೆ ನಮ್ಮದು ಗಾಡಿ ಇತ್ತು ಗಾಡಿಗೆ ಹಾಕ್ಯಂಬಂದು ಅಂದ್ರೆ ಕಂಪ್ನಿಯವರೇ ಕೊಡ್ತಾರೆ ಇಲ್ಲ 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 ನಮ್ದು ಎಲ್ಲ ಓನ್ ಇತ್ತು ಓನ್ ಓನ್ ಕಂಪ್ನಿಗೆ ಇತ್ಕೊಂಡು ಟಚ್ ಅಲ್ಲಿ ಯಾವುದು ಮರಿ ಎಲ್ಲಿಂದ ತರೋದಣ್ಣ ಮರಿ ನಮಗೆ ಹಿಂಗೆ ಯಾರೊಬ್ಬರು ಡೀಲರ್ ಇದ್ದಾರೆ ಮರಿಯಾರು ಕಸ್ತೂರ್ಗ ತಾಲೂಕಿನವರು ನಾವ್ ಮರಿಗೆ ಒಂದು ಇಪ್ಪ ಮುಂದೆಗೆ ಆರ್ಡರ್ ಹಾಕ್ತಿವಿ ಮರಿ ತಂದ್ವಿ ಹೆಂಗೊಂದು ಮರಿ ಕೊಡ್ತಾರೆ ನಮಗೆ ಮರಿ ಇಲ್ಲಿಗೆ ನಮ್ಮ ಸ್ಪಾಟಿಗೆ ನಲ್ವತ್ತು ರೂಪಾಯಿ ಸ್ಪಾಟಿಗೆ ಒಂದು ಒಂದಿನದ್ ಮರಿ ಓಕೆ ಒಂದಿನದ ಮರಿ ಮರಿ ನಾನು ಹದಿನೈದು ದಿವಸ ಈಟಲ್ಲಿ ಇರ್ತೀನಿ ರೋಡಿಂಗ್ ಮಾಡ್ಕೊಂಡು ಹದಿನೈದು ದಿವಸ ಹದಿನೈದು ದಿವಸ ಆದ್ಮೇಲೆ ಶೆಡ್ಗೆ ಸಪ್ರೇಟ್ ಶೆಡ್ ಮಾಡಿ ಶೆಡ್ಗೆ ಹಾಕಿಂತೀನಿ ಅವ್ನು ಅಂದ್ರೆ ಹದಿನೈದು ದಿನ ಆದ್ಮೇಲೆ ಹದಿನೈದು ದಿವಸ ಆದ್ಮೇಲೆ ಸಪ್ರೇಟ್ ಶೆಡ್ಗೆ ಹಾಕ್ತೀನಿ ಅದನ್ನು ಶೆಡ್ಗೆ ಹಾಕಿ ಅಂದ್ರೆ ರೋಡಿಂಗ್ ಮುಗಿಯುತ್ತೆ ಏಟ್ ಮುಗಿಯುತ್ತೆ ಆಮೇಲೆ ಅದಂತ ಏಟ್ ಏನ್ ಬೇಕಲ್ಲ ಇನ್ನೇನು ಮಾಮೂಲಿ ಗಾಳಿ ಬಿಸಿಲೆ ಸಾಕಾಗ ಹೊರಗಡೆ ಹೊರಗಡೆ ಏನ್ ಬಿಡಲ್ಲ ಫೀಲ್ಡ್ ಸದ್ಯಕ್ಕೆ ಬಿಡಲ್ಲ ನಲವತ್ತು ದಿವಸ ಆಗೋರು ಫೀಲ್ಡ್ ಬಿಡಲ್ಲ ಫೀಲ್ಡ್ ಬಿಡಲ್ಲ ಈಗ ಇವಕ್ಕೆ ಆರ ಯಾವ ತರ ಕ್ರಮದಲ್ಲಿ ಕೊಡ್ತೀರಿ ಅಂದ್ರೆ ಅಂದ್ರೆ ಇದಕ್ಕೆ ಫೀಡ್ ಯಾವ ಯಾವ್ಯಾವಾಗ ಕೊಡ್ತೀರಿ ಅಂತ ನಾವು ಫೀಡೂ ಯಾವಾಗ ಅಂತ ಏನಿಲ್ಲ ನಾವು ಡೈಲಿ ನೋಡ್ತೀವಿ ಖಾಲಿ ಆಗಿತ್ತ ಹಾಕ್ತಿವಿ ಅಷ್ಟೇನೇ ಕಂಟಿನ್ಯೂ ಕಂಟಿನ್ಯೂ ಆಗಿರುತ್ತೆ ಕಂಟಿನ್ಯೂ ಆಗಿರುತ್ತೆ ನಾವು ಅವಕ್ಕೆ ಕಮ್ಮಿ ಮಾಡಲ್ಲ ಫುಡ್ ಮಾತ್ರ ನಾವು ಎರಡು ವರ್ಷದಿಂದ ಐದು ವರ್ಷ ಶೆಡ್ ಮಾಡಿದೀನಿ ಐದು ವರ್ಷದಿಂದ ಪೀಡ್ ಇನ್ನೂ ಇದ್ದಂಗೆ ಫೀಡ್ ತರಿಸ್ಕೊಂತೀನಿ ಇದ್ದಂಗೆ ಫೀಡ್ ಹಾಕಿರ್ತೀನಿ ಖಾಲಿನೇ ಮಾಡಕ್ ಇಲ್ಲಾಂತಂದ್ರೆ ಕೋಳಿ ಆಗ್ಬಿಡುತ್ತೆ ಅವಕ್ ಅವಕ್ ಖರ್ಚಾಡಿ ಲಾಭ ಅನ್ಸಿದೆ ಲಾಭ ನಾವ್ ಇದ್ರಿಂದಲೇ ಅನ್ನೋದಿಂತ ಇರೋದು ಬೇರೆ ಯಾವ ಇಲ್ಲ ಈಗ ನಮ್ಮಅಪ್ಪ ಮಾಡಿದ ಜಮೀನು ಕಡಿಮೆ ಮಜ್ಜಾರ್ ಮಾಡಿದ್ದೆಲ್ಲ ಒಂದ್ ಸ್ವಲ್ಪ ಇತ್ತು ಅದೊಂದು ಐವತ್ತು ಗಿಡ ತುಂಬ ಆಟ ಐತೆ ಐವತ್ತು ಗಡಿಗೆ ನೀವು ಇವತ್ತಿನ ಕಾಲದ ಗೊತ್ತಲ್ಲ ಇನ್ನೇನು ಆಮೀಕೊಬ್ಬರು ರೇಟ್ ಆಗಿ ನಾನ್ ಅಂದ್ರೆ ಅವೆಲ್ಲ ಜಾಸ್ತಿ ತಲೆ ಕೆಲನು ನಾನು ಗ್ರಾಮ ಪಂಚಾಯತಿ ಸದಸ್ಯ ಆದ ಐದು ವರ್ಷದ ತಕ್ಷಣ ಇನ್ನೂ ಒಂದು ಆರು ತಿಂಗಳ ಇದ್ದಂಗೆ ನಮ್ದಾದಂತೆ ಮುಂದೆ ಏನು ಬೇರೆ ಮಾಡೋಕ್ಕಲ್ವಲ್ಲ ನಮ್ದಾದಂತ ಏನೋ ಒಂದ್ ಮಾಡ್ಬೇಕು ಅಂತ ಹೇಳಿ ಈ ಜಾಗ ರೋಗ ಮಾಡಿದ್ರು ಏನು ಬರಲ್ಲ ಯಾರು ರೋಗನೂ ಇಲ್ಲ ನಾವೆಲ್ಲಾ ಟ್ರೈ ಮಾಡಿ ಇಷ್ಟೊಂದು ದಿವಸ ನೋಡಿದೀವಿ ಮಾಮೂಲಿ ಹೋಗಿರತಕ್ಕ ಹೋಗಿರತಕ್ಕಾಗಿಡೆ ಮಾಮೂಲಿ ಹಾಕ್ತೇವೆ ಸಣ್ಣ ಪುಟ್ಟವು ಮೆಡಿಸಿನ್ಗಳು ಹಾಕಿ ಅಂತೀವಿ ಮೆಡಿಸಿನ್ಗಳು ಅಂದ್ರೆ ನಾವೇನು ಅಂತ ಮೆಡಿಸಿನ್ ಡಾಕ್ಟರ್ ಕಮ್ಮದೇನಿಲ್ಲ ನಾವೇ ಯೂಟ್ಯೂಬಲ್ಲಿ ನೋಡ್ತೇವೆ ಹಾಕಿ ಅಂತ ಯೂಟ್ಯೂಬ್ ಅಲ್ಲಿ ನೋಡ ನಾನು ಇವತ್ತು ಯಾರಿಗೋ ಫೋನ್ ಮಾಡೋದ ಅಲ್ಲಿ ಗಾಯತೆ ಅಂತ ಯಾವುದು ಯಾವ್ದು ಓಕೆ ನೋಡ್ತೀನಿ ಯೂಟ್ಯೂಬ್ ಅಲ್ಲಿ ನೋಡ್ತೀನಿ ಯಾವ ಟೈಮಿಗೆ ಏನಾಗುತ್ತೆ ಮೇ ಬರೋ ಅಂತ ಕಾಯಿಲೆ ಇನ್ನೇನಿಲ್ಲ ಸಿಡುಬು ಆಗುತ್ತೆ ಒಂದು ಟೈಮು ಸಿ ಆರ್ ಡಿ ಆಗುತ್ತೆ ಸಿ ಆರ್ ಡಿ ಅದ ಒಂದು ಮೆಡಿಷನ್ನು ಸಿಡುಬು ಆದ ಒಂದು ಮೆಡಿಷನ್ ಅಷ್ಟೇ ಏನಿಲ್ಲ ಏನಿಲ್ಲ ಓಕೆ ಈಗ ಇದನ್ನ ಮಟನ್ ಪರ್ಪಸ್ ಕೊಟ್ರೆ ಅಂದ್ರೆ ಕಟಿಂಗ್ ಕೊಟ್ರೆ ಎಲ್ಲಿ ಕೊಡ್ತೀರಿ ನೀವು ನಮ್ದು ಎಲ್ಲ ಈ ಕಡೆ ದಾವಣಗೆರೆ ಭದ್ರಾವತಿ ಮಾರ್ಕೆಟಿಂಗ್ ಲೋಕಲ್ಲಲ್ಲಿ ಕೊಡೋಲ್ಲ ನಾವು ಇನ್ನೂರ ಎಂಬತ್ತರಿಂದ ಇನ್ನೂರ ಐವತ್ತರಿಂದ ಇನ್ನೂರ ಎಂಬತ್ತರೆ ಹೋಗುತ್ತೆ ಇನ್ನೂರ ಐವತ್ತರಿಂದ್ರೆ ಇಡಿನೇ ಹೌದೌದು ಇಡಿಕೋಳಿನೆ ಇನ್ನೂರ ಎಂಬ ಹೌದಾ ತೂಕ ಇನ್ನೂರ ಐವತ್ತರಿಂದ ಇನ್ನೂರ ಮಾರ್ಕೆಟಿಂಗ್ ಮಾಡಿಲ್ಲ ಇಲ್ಲೇ ಸ್ಟಾರ್ಟ್ ಇಲ್ಲೇ ಬಂತು ತುಂಬ ನಾವೇ ಹೋಗಲ್ಲ ನಮ್ ಪಾರ್ಟಿ ಅದಂತ ಾರೆ ಕೋಳಿ ಅಂದ್ರೆ ಎಷ್ಟ್ ದಿನಕ್ಕೆ ನೀವು ಕಟಿಂಗ್ ಕೊಡಿ ಇದು ನಾಲ್ಕು ತಿಂಗಳು ಕೋಳಿ ಆದಮೇಲೆ ಕಟಿಂಗ್ ಕಟಿಂಗ್ ಯಾವ್ದು ಮೈಸೂರು ಇದು ಕಾವೇರಿ ಮೂರು ತಿಂಗ್ಳಿಗೆಲ್ಲ ಬಂದ್ರು ಮೂರ್ ತಿಂಗಳಿಗೆ ಬಂದ್ ಬಂದಿರುತ್ತೆ ಅಂದ್ರೆ ಇದು ಕಾವೇರಿ ಮಾತ್ರ ನಾಟಿ ಮೈಸೂರು ನಾಟಿ ನಾಲ್ಕು ತಿಂಗಳಿಗೆ ಮಠ ಎಷ್ಟು ವರ್ಷ ಹಣ ಇದ್ರೀವಿ ಒಂದು ಅನ್ನಿಸಿಕೆ ನಾನ್ ಮಾಡ ಐದು ವರ್ಷ ಒಂದ್ ಕೋಳಿ ಅಮ್ಮಮ್ಮದ ಒಂದ್ ಎರಡೂವರೆ ವರ್ಷ ಇರಬಹುದೇ ಇರಬಹುದೇ ನೀವು ಮೈಸೂರು ನಾಟಿನ ಎಷ್ಟು ದಿನಕ್ಕೆ ಕಟಿಂಗ್ ಕೊಟ್ಟು ನಾನ್ ತಿಂಗಳಿಗೆ ಕೊಟ್ಟಿಗೆ ನಾಲ್ಕು ತಿಂಗಳಿಗೆ ಕರೆಕ್ಟ್ ಕಟಿಂಗ್ ಬಂದ್ಬಿಡಬಹುದು ಎಷ್ಟು ಕೆಜಿ ಬರುತ್ತ ನಾಲ್ಕ ತಿಂಗಳಿಗೆ ಒಂದು ಇನ್ನೂರಿಂದ ಒಂದುವರೆವರೆಗೂ ಇನ್ನೂರಿಂದ ಒಂದು ಕೆ ಜಿ ಇನ್ನೂರು ಇಂದ ಒಂದೂವರೆ ಕೆ ಜಿ ಅವ್ರಿಗೆ ತೂಕ ಬರುತ್ತೆ ಓಕೆ ಒಂದೂವರೆ ಕೆ ಜಿ ಹೌದು ಓಕೆ ಒಂದುವರೆ ಕೆ ಜಿ ಆದ ತಕ್ಷಣ ಕೊಟ್ಟು ಕೊಟ್ಬೋದು ಬಟ್ ಅದು ಸಾಕೋಕ್ಕೆ ನಿಮ್ಗೆ ನಾಲ್ಕು ತಿಂಗಳಿಗೆ ಖರ್ಚು ಎಷ್ಟು ಬಂದಿತ್ತು ಇನ್ನೂರು ರೂಪಾಯಿ ಖರ್ಚು ಬಂದರು ಒಂದು ಕೋಳಿ ಕೋಳಿಗೆ ಇನ್ನೂರು ರೂಪಾಯಿ ಕರೆಕ್ಟ್ ಕರೆಕ್ಟ್ ಖರ್ಚು ಬರುತ್ತೆ ಒಂದು ಕೋಳಿಗೆ ಒಂದು ಕೋಳಿ ಏಡು ಒಂದು ಕೋಳಿ ಕನಿಷ್ಠ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ರೂಪಾಯಿ ಕೊಡ್ತೀನಿ ಒಂದು ಕೋಳಿ ಒಂದು ಕೋಳಿ ಹೌದು ಓಕೆ ಅಂದ್ರೆ ಇನ್ನೂರ ರೂಪಾಯಿ ಖರ್ಚು ಆಗಿರುತ್ತೆ ಒಂದು ಕೋಳಿ ಮರಿ ಬೋಸಾ ಎಲ್ಲ ಸಿಗುತ್ತೆ ರೂಪಾಯಿ ಖರ್ಚು ಬಂದಿರುತ್ತೆ ಒಂದು ಕೋಳಿ ಕನಿಷ್ಠ ಅಂತಂದ್ರೆ ಒಂದು ಇನ್ನೂರ ಒಂದೂವರೆ ಬಂದ ಬಂದೆವು ನಮಗೇನ ಒಂದು ಕೆಜಿ ಖರ್ಚು ಒಂದ್ ಒಂದು ಕೋಳಿ ಒಂದು ಕೆಜಿ ಖರ್ಚು ಅದರಿಂದ ಮೇಲಕ್ಕೆ ನಾವು ಬೆಳೆದ್ ಎಲ್ಲ ನಮ್ ಲಾಭ ಲಾಭ ಅರ್ಧ ಕೆಜಿನೇ ಬರ್ಲಿ ಎಷ್ಟು ನೂರು ಗ್ರಾಮ್ ಬರ್ಲಿ ಅದೇ ಲಾಭ ಅದೇ ಲಾಭ ಕೆಜಿ ಬಂದ್ರು ಲಾಭ ಒಂದ್ ಎರಡ್ ಕೆಜಿ ಬಂದ್ರು ಒಂದ್ ಕೆಜಿ ಮ್ಯಾಲ ಲಾಭನೇ ಅಂದ್ರೆ ಲಾಭ ಅನ್ಸುತ್ತೆ ಮಾಡ್ಬೋದು ಅಂದ್ರೆ ಜವಾಬ್ದಾರಿ ಇರಬೇಕು ಮಾಡಿದೀನಿ ಅಂತ ಹೇಳ್ಬಿಟ್ಟು ಮನೆ ಮನೆ ಕದ ಕದಾಯಕ ಮನೆ ಮನೆಗೆ ಫುಡ್ ಬೇಡವೆ ಅವಾಗ ಟೈಮ್ ಸರಿ ನೀರು ಬೇಡವೆ ಕೋಳಿಗಳು ಏನು ಯಕ್ಷ್ಮಾನ ನೋಡ್ಕೋಬೇಕು ಸುಮ್ಮನೆ ನಾವು ಕೋಳಿ ಫಾರ್ಮ್ ಐತೆ ಅಂತ ಮನೆಗೆ ಇದ್ಬಿಟ್ರಿ ಆಳಿ ಕೆಮ್ಮೆ ಅರ್ವತ್ತು ನಾವ್ಯಾವ್ ನೋಡ್ಕೋಬೇಕು ಏನು ಪ್ರಾಬ್ಲಮ್ ಇರ್ಬೋದು ಬೆಳಗ್ಗೆ ಶೆಟ್ ಬಂದು ನೋಡ್ಬೇಕು ಫಸ್ಟ್ ಇಂಪಾರ್ಟೆಂಟ್ ಫಾರಾಮ್ ಫಸ್ಟು ಇಂಪಾರ್ಟೆಂಟ್ ಬಂದು ನೋಡ್ಬೇಕು ಏನು ಸಮಸ್ಯೆ ಇದೆ ಫಾರಮ್ ನೈಟ್ ನೋಡ್ಕೊಂತ ಇರ್ಬೇಕು ಈ ಗೀರ್ ಅಂತ ಇರ್ತಾವಲ್ಲ ಏನ್ ಮಾಡ್ತಾವೆ ಗೊತ್ತಾ ಅಲ್ಲ ವ್ಯವಸ್ಥೆ ಬಾರಿ ಹುಷಾರಾಗಿದೆ ಐದು ವರ್ಷ ಆಯ್ತೆ ನಾವ್ ಯಾವ್ದು ಕಂಡಿಲ್ಲ ಅಂದ್ರೆ ಬೇರೆ ಫುಡ್ ಏನು ಹಾಕ್ತೇವೆ ಹೊಸೆ ಹುಲ್ಲು ನುಗ್ಗೆ ಗಿಡ ಆಮೇಲೆ ಸೆಡೆ ಗಿಡ ಬೆಳ್ಕೊಂಡಿವಿ ಸೆಡೆ ಸೊಪ್ಪು ಹಾಕ್ತಾ ಇರ್ತೀವಿ ಆಮೇಲೆ ನುಗ್ಗೆ ಗಿಡಗಳು ನುಗ್ಗೆ ಸೊಪ್ಪು ಅಲ್ದಾಗಲದ ಕಳೆ ತಂದು ಏನಾದ್ರು ಸಿಕ್ತಾ ಆಮೇಲೆ ನ್ಯಾಚುರಲ್ ಲೋಕ ಯಾವ್ದಾರ ಸಿಕ್ಕಿರೋ ಹಾಕ್ತಿವಿ ಯಾವ್ದು ಏನು ವೇಸ್ಟ್ ಏನಾಗಲ್ಲ ಯಾವ್ದು ವೇಸ್ಟ್ ಇರುತ್ತ ಅಂತಂದ್ ಆಗ್ತಾ ಇರ್ತಾರೆ ಬಟ್ ಇವ್ಗೆ ಅವು ಈ ತರ ಅದು ಇಲ್ಲ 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 ಯಾವ್ದೂ ಇಲ್ಲ ಯಾವುದೇ ಇಲ್ಲ ಅವೆಲ್ಲ ಸುತ್ತ ನೆಟ್ಟಲ್ಲ ಉಣಿದೀವಲ್ಲಾ ಹಂಗಾಗಿ ಯಾವ್ದೂ ಉಳಾಪ್ಟಗಳು ಏನು ಬರಲ್ಲ ನಟ್ಟ ಉಣಿದೀವಿ ಮೆಸ್ಸು ಉಣಿದೀವಿ ಮೂರ್ ಚೋಡಿ ನೆಟ್ಟಿದೆ ಐ ಚೋಡಿ ನಟ್ಟು ಒಂದ್ ಚೋಡಿ ಮೆಸ್ಸು ಹಂಗಾಗಿ ಯಾವ್ದು ಏನ್ ಉಳಾಪಟ್ಟು ಹೊಳಿಕಾವು ಎಂಟ ಅಡಿ ಹೈಟ್ ಕಟ್ಟಿದೀವಿ ಇನ್ನೆಲ್ಲಿ ಹುಳಾಪಟ್ಟಗಳು ಅಲ್ಲಿ ಅದ್ ಬರೋಕುನು ಮರ ಸುತ್ತ ಮರ ಇದಾವೆ ಮರ ಇದ್ದಾಗ ಅದ್ಗುಳ್ ಇಳಿಯಕ್ಕಾಗಲ್ಲ ಕೋವಾಗ ಹೆಚ್ಚು ಕಮ್ಮಿ ಒಂದಾ ಪಾರ್ಲಂಗ ಜಾಗ ಬೇಕು ಹೇಳುದ ಮತ್ತೆ ಹಂಗಾರದಿಂದ ಅದ್ಗಳು ಇಳಿಯಲ್ಲ ಒಳಕ್ ಅದ್ಗಳು ಓಕೆ ಬಟ್ ಈಗ ಒಂದ್ ಎರಡ್ ಸಾವಿರ ಕೋಳಿ ಮೇಂಟೈನ್ ಮಾಡ್ಬೇಕಂದ್ರೆ ಎಷ್ಟು ಜನ ಇರ್ಬೇಕಣ್ಣ ಏನಿಲ್ಲ ಜನ ಬೇಕಾಗಿಲ್ಲ ನಾನೊಬ್ನೇ ಮೇಂಟೈನ್ ಮಾಡ್ತೀನಿ ಒಬ್ಬರೇ ಜನ ಏನ್ ಬೇಕಾಗಿಲ್ಲ ಏನ್ ಬೇಕಾಗಿಲ್ಲ ನಾನೊಬ್ನೇ ಮೇಂಟೈನ್ ಮಾಡ್ತೀನಿ ಅಂಗಡಿ ನೋಡ್ಕೊಂತೀನಿ ಕೋಳಿ ಪಾರ್ಮ್ ಮೇಂಟೈನ್ ಮಾಡ್ತೀನಿ ಎರಡು ಮೇಂಟೈನ್ ಯಾವ್ದು ಇಲ್ಲ ನಾನು ಒಬ್ನೇ ಎಲ್ಲ ಕೋಳಿ ಪಾರ್ಮ್ ನಾನೇ ಮೇಂಟೈನ್ ಮಾಡ್ಕೊಂತೀನಿ ಅಂಗಡಿನೂ ನೋಡ್ಕೊಂತೀನಿ ತೋಟ ಒಳಗಡೆಗೂ ನೋಡ್ಕೊಂತೀನಿ ಏನೇ ಬಟ್ ಇವಕ್ಕೆ ಉಂಜೆಗಳು ಇಲ್ಲ ಬೇಕಿಲ್ಲ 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 ಕಾವೇರಿಗೂ ಬೇಕಿಲ್ಲ ಮೈಸೂರು ನಾಟಿಗೂ ಬೇಕಿಲ್ಲ ಕಾವೇರಿಗೂ ಬೇಕಿಲ್ಲ ಉಂಜೆ ಇರಂಗಿಲ್ಲ ಬಟ್ ನೀವ್ ಬಿಟ್ಟಿದೀರಾ ಏ ಎರಡಾ ಮೂರ ಐದ್ ಮಾರ್ ಮಾರ್ಕೆಟಿಂಗ್ ಬಂದು ಮಾರ್ಬೇಕು ಎರಡಾ ಮೂರೋ ಅಷ್ಟೇ ಅವ್ರು ಜಾಸ್ತಿ ಇಲ್ಲ ನೋಡ್ರಿ ಅಲ್ಲೊಂದೈತಿ ಅಲ್ಲೊಂದೈತಿ ಎಲ್ಲ ಒಂದ್ ಇದ ಎಲ್ಲ ಖಾಲಿ ಇಪ್ಪತ್ತಿದ್ದು ನಾನು ಮರಿ ಆರ್ಡ್ರ್ ಹಾಕ್ಬೇಕಾರೆ ಬರೀ ಆಟಗಂತಲ್ಲಿ ಆರ್ಡ್ರ್ ಹಾಕಿರ್ತೀನಿ ಅಂದ್ರೆ ಬರೀ ಯಾಟೆನೆ ಬಂದಿತ್ತು ಐನೂರು ಕೋಳಿಗೆ ನಲ್ವತ್ತು ಉಂಜ ಬಂದಿತ್ತು ಖಾಲಿ ಆಯ್ತು ಇನ್ನೊಂದು ಐದಾರ್ದೋ ಉಂಜ ಇನ್ನೇನು ಯಾಟೆ ಮಟ್ಟೆ ಕ್ರಾಸಿಂಗ್ ಆತು ಅನ್ನೋದು ಉಂಜ ಖಾಲಿ ಮಾಡ್ಬಿಟ್ಟು ಇದು ನಾಲ್ಕು ತಿಂಗಳು ಕೋಳಿ ಅಲ್ವ ಐದು ತಿಂಗಳಿಗೆ ಕ್ರಾಸ್ ಆಗೋದು ಮಟ್ಟೆ ಇನ್ನೊಂದು ಖಾಲಿ ಆಗ್ಬಿಡ್ತು ನಾಲ್ಕೈದು ಉಂಜದಾಗ ಖಾಲಿ ಆಗ್ಬಿಡ್ತು ಸಮಸ್ಯೆ ಮೈಸೂರು ನಾಟಿ ಒಂದು ಇನ್ನೂರು ಪೀಸ್ ಐತೆ ಇದು ಐನೂರು ಪೀಸ್ ಐತೆ ಕಾವೇರಿ

ಕ್ರಾಸ್ ಆದ್ರೆ ಬೇರೆ ಆಗುತ್ತೆ ಇಲ್ಲ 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 ಕ್ರಾಸ್ ಆಗ ಉಂಜನ ಇಲ್ಲ ಅಲ್ಲ ಅಕಸ್ಮಾತ್ ಆದ್ರೂ ಮೊಟ್ಟೆ ಗೊತ್ತಾಗ್ಬಿಡುತ್ತೆ ಗೊತ್ತಾಗುತ್ತೆ ಅವ್ರಿಗೆ ಗೊತ್ತಾಗುತ್ತೆ ನಮಗೆ ಗೊತ್ತಲ್ಲ ಅಂದ್ರೆ ಜಲ್ದಿ ಕೆಡುತ್ತೆ ಮೊಟ್ಟೆ ಹಾಳಾಗುತ್ತೆ ಅಷ್ಟೇ ಜಲ್ದಿ ದೃಣ ಓಕೆ ಹಾ ಈಗ ಮೊಟ್ಟೆ ಉಂಜೆ ಇಲ್ಲದ ಮೊಟ್ಟೆ ಏನಾಗುತ್ತೆ ಜಲ್ದಿ ದೃಣ ಬೆಳಿ ಅಲ್ಲ ಇದು ಜಲ್ದಿ ದೃಣ ಬೆಳಿತ ಅಂದ್ರೆ ಒಳಗ್ ಕಲರ್ ಆಗ್ಬಿಡುತ್ತೆ ಇಂಜಿಗಿಟ್ಟಿರೋ ಮಟ್ಟ ಕಲರ್ ಓಕೆ ಮಾಮೂಲಿ ಇಕ್ಕಿರೋ ಮಟ್ಟ ಕಲರ್ ಅಲ್ಲ ಮಾಮೂಲಿ ಇವತ್ತಿಕ್ಕಿದ ತರ ಆತರ ಈಗ ಮೈಸೂರು ನಾಟಿಗೂ ಕಾವೇರಿ ತಳಿಗೂ ಏನ್ ವ್ಯತ್ಯಾಸ ಅಂದ್ರೆ ಈಗ ಗೋಳಿ ಬಯಲಾರು ಎರಡ್ ತರ ಇದೆ ಆ ತರ ಇದನು ಮೈಸೂರು ನಾಟಿ ಪಾರಮ್ ಬರುತ್ತೆ ಅಂದ್ರೆ ಮಟನ್ ಗಟ್ಟಿ ಇರುತ್ತೆ ಕಾವೇರಿ ಮಟನ್ ಗಟ್ಟಿರಲ್ಲ ಬಯಲಾರ್ ತರ ಅಂತ ಗೊತ್ತಾಗುತ್ತೆ ಇಲ್ಲೇ ನೋಡಿಗ ಅದು ಮೈಸೂರು ನಾಟಿ ಅಂದ್ರೆ ಅದು ನ್ಯಾಚುರಲ್ ಆಗೈತೆ ಯಾವ್ದು ಅದು ಹಿಂದೆ ಬರ್ತಾರದು ಇದು ಮೈಸೂರು ನಾಟಿ ಇದು ಕಾವೇರಿ ಇದು ಇದೆ ಕಾವೇರಿ ಇದು ಇದು ಕಾವೇರಿ ಕಾವೇರಿ ಅದು ಮೈಸೂರು ನಾಟಿ ಅದೆಲ್ಲ ಮೈಸೂರು ನಾಟಿ ಅವು ಇರೋದೆಲ್ಲ ಕಾವೇರಿ ಅಂದ್ರೆ ಒಳ್ಳೆ ಗೋತ ಬರುತ್ತೆ ಕಾಲು ದಪ್ಪ ಬರ್ತವೆ ಅಂದ್ರೆ ಅದಕ್ಕೆ ಸ್ಟ್ರೆಂತ್ ಜಾಸ್ತಿ ಅಂದ್ರೆ ಮಟ್ಟೆ ಶಾನೇಸ ಇಡುತ್ತೆ ನಾವು ಮೈಸೂರು ಮೈಸೂರು ದಪ್ಪ ಕಲ್ಲಂಗೆ ನಾಟಿ ದಪ್ಪನೂ ಆಗಲ್ಲ ಜಾಸ್ತಿ ಸಹ ಅದು ಅದು ಅದ್ ಈ ಕಾವೇರಿ ಬಂದು ಇನ್ನೂರೈವತ್ತು ಹೇಳಿದಾರೆ ಕಾವೇರಿ ಕೋಳಿ ಬಂದು ಇನ್ನೂರೈವತ್ತು ಹೇಳಿದಾರೆ ಮೈಸೂರು ನಾಟಿ ಬಂದು ಒಂದು ಹತ್ತರಿಂದ ಹನ್ನೆರಡು ಸಿಹಿ ನೂರ ನೂರೈವತ್ತು ಮಟ್ಟೆ ಕ್ಲೋಸ್ ವರ್ಷಕ್ಕೆ ಅಷ್ಟೇ ಅಷ್ಟೇ ಡಿಫೆಂಡ್ ಇನ್ನೇನಿಲ್ಲ ಅಂದ್ರೆ ಫುಡ್ ಚೆನ್ನಾಗ್ ಇದು ಕಾವೇರಿ ಕೋಳಿ ನ್ಯಾಚುರಲ್ ನಾಟಿ ಕೋಳಿ ಹೆಂಗಲ್ಲ ಅದಕ್ಕೆ ಯಾವಾಗಲೂ ಸೀಮೆ ಬೋಟ್ ಆಗ್ತಿದೆ ಚೆನ್ನಾಗಿ ಆಗ್ತಾ ಇರಬೇಕು ಚೆನ್ನಾಗಿ ಒಳ್ಳೆ ಅಷ್ಟೇ ಏನಿಲ್ಲ ಬಟ್ ಇದಕ್ಕೆಲ್ಲ ಕೂರಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಎಲ್ಲಾ ಇವೆಲ್ಲ ಶೆಡ್ ಆಗಿಬಿಡುತ್ತೆ ಅವರಾರ್ಕ ಈ ಈ ಶೆಡ್ ಈರಕೊಳೆಲ್ಲ ಈ ಶೆಡ್ ಈಗ ಅದು 1000 ಚಿld್ರೆ ಕೋಳಿ ಐತಲ್ಲ ಅದೆಲ್ಲ ಈ ಶೆಡ್ಗೆ ಹಾಕ್ತೀನಿ ಈಗ ಎಲ್ಲಾ ಒಟ್ಟಿಗೆ ಹಾಕ್ತೀರಾ ಇಲ್ಲ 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 ಇಟ್ಸ್ ಬೇರೆ ಸೆಪರೇಟ್ ಶೆಡ್ ಅದು ಓಕೆ 1000 1000 ನೇ ಇದು ಇದು ಎಂಟು ಅಡಿ ಇತ್ತು ಇದು ನೂರ ಕೋಳಿ ಅಡಿ ಇದು ಅದೊಂದ ಇನ್ನೂರ ಮೊಟ್ಟೆ ಈಗ ಸದ್ಯಕ್ಕೆ ಹತ್ತು ರೂಪಾಯಿ ನಂಗ ಕೊಡ್ತಾವ್ರೆ ಹಾಕೊಡ್ತೀವಿ ಅಂತ ಹೇಳಿದಾರೆ ಮೊಟ್ಟೆ ಕಡಿಮೆ ಬರ್ತೈತೆ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಜಾಸ್ತಿ ಬರ್ತಾನೆ ಕಡಿಮೆ ಮೊಟ್ಟೆ ಅಂತ ಹೇಳಿ ನಮ್ದು ಅದನ್ನು ಜಾಸ್ತಿ ಕೊಡ್ರ ರೇಟ್ ಕೊಡ್ಬೋದು ಎಲ್ಲಿಗೆ ಕೊಡ್ತಾ ಎಲ್ಲಿ ತಿರು